ಸೊ ಓಕೆ, ATM ಅಲ್ಲಿ ಇವಾಗ ದುಡ್ಡು ಡ್ರಾ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನನ್ನ ಹತ್ರ ಇದೆ niyo global card. ಇದ್ರ ಬಗ್ಗೆ ನನ್ನ ಮಾಹಿತಿನ ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೀನಿ. ಸೊ Bangkok ಲ್ಲಿ ನಾವು ದುಡ್ಡನ್ನ ಡ್ರಾ ಮಾಡಬೇಕಾದ್ರೆ ಎಷ್ಟು ಟ್ಯಾಕ್ಸ್ ಹೋಗುತ್ತೆ, ಯಾವ ರೀತಿ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಸೊ ಇವಾಗ ದುಡ್ಡು ಡ್ರಾ ಮಾಡ್ಕೊಳ್ಳೋಣ. ಕ್ಯಾಶ್ ಇಲ್ಲ ಗುರು, ಈ Bangkok ಗೆ ಬಂದರೆ ಹಣ ಜಾಸ್ತಿ ಬೇಕಾಗುತ್ತೆ ನಮಗೆ. ಓಕೆ, ಪಿನ್ ಕೋಡ್ ಹಾಕ್ಬಿಡೋಣ. ಇವಾಗ ಎಷ್ಟು ಬೇಕು ಅಂತ ಹೇಳಿದ್ರೆ ನನ್ನ ಅಕೌಂಟಲ್ಲಿ ಇರೋದೇ 2000 ರೂಪಾಯಿ, ಅಂದರೆ ಥೈ ಬಾತಲ್ಲಿ. ಸೊ 2000 ರೂಪಾಯಿ ಹಾಕಿದ್ರೆ ನನಗೆ ಇಲ್ಲಿ ತೋರಿಸ್ತಾ ಇದೆ, you will be charge an additional of 220 baht for this transaction. 220 ರೂಪಾಯಿ ನನಗೆ ಈ ಕರೆನ್ಸಿ ಹೋಗುತ್ತೆ, ಅಂದರೆ ಇಂಡಿಯಾ ಬಟ್ ಹೋಗುತ್ತೆ. ಆಲ್ಮೋಸ್ಟ್ ನನಗೊಂದು 600 ರೂಪಾಯಿ ಫೈನ್ ಬೀಳುತ್ತೆ ಇವಾಗ. ಸೊ ಏನೂ ಮಾಡೋಕ್ಕಾಗೋದಿಲ್ಲ. ಸೊ 220 ರುಪೀಸ್ ನನಗೆ ಚಾರ್ಜ್ ಆಗುತ್ತೆ. ಚಾರ್ಜ್ ಆಗುತ್ತೆ ಅಂತ ಹೇಳಿದ್ಮೇಲೆ ನಾನು ಕನ್ಫರ್ಮ್ನ ಕೊಟ್ಕೊತೀನಿ. ಸೊ ನೋಡಿ, ಈ ರೀತಿ ಇಂಟರ್ನ್ಯಾಷನಲ್ಲಿಗೆ ಬಂದಾಗ ನಮಗೆ ಒಂದಷ್ಟು ಸಿಗುತ್ತೆ. ಸೊ ನೋಡಿ, cash withdrawal 2000 but access fees 220 rupees, extra charge 3.0046 ಅಂತ ತೋರಿಸ್ತಾ ಇದೆ 1 INRಗೆ. ಸೊ 47 ಅಮೌಂಟ್ ಚಾರ್ಜು 6,085 ರೂಪಾಯಿ INR amount ನನಗೆ ಫೈನ್ ಬೀಳ್ತಾ ಇದೆಯಾ? ಸೊ ಕ್ಯಾನ್ಸಲ್ ಹೊಡೆದು ಬಿಡೋಣ, ಬೇಡ. ಇಷ್ಟೊಂದು ಅಮೌಂಟ್ ಏನಕ್ಕೆ ಡಿಡಕ್ಟ್ ಮಾಡ್ಕೊಬೇಕು ನಾವು, ಸುಮ್ಮನೆ ವೇಸ್ಟ್ ಅಲ್ವಾ? ಸೊ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹೋಗುತ್ತೆ, ನನಗಿಂತ ಬೇಡ ಅಂತಲೇ ಅನಿಸುತ್ತೆ. ಸೊ ನೋಡಿ, ಇದು ನಿಮಗೆ ಲೈವ್ ಎಕ್ಸಾಂಪಲ್ನ ತೋರಿಸಿದ್ದು ATMಗೆ ಹೋದಾಗ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಸೊ ಬೆಟರ್ ಆಪ್ಷನು ನೀವು ಕರೆನ್ಸಿನ ತಗೊಂಬಂದ್ಬಿಡೋದೇ ಒಳ್ಳೆಯದು. ATM ಅಲ್ಲಿ ಡ್ರಾ ಮಾಡೋಕೆ ಹೋದರೆ ಈ ರೀತಿ ಆಗಿರುವಂಥ ಒಂದಷ್ಟು ಫೈನ್ಗಳು ಬೀಳ್ತಾ ಹೋಗುತ್ತೆ. ಸೊ ಹಾಗಾಗಿ it is better ನೀವು ಕ್ಯಾಶ್ನ ಕ್ಯಾರಿ ಮಾಡಿ ಇಲ್ಲಿ ಕನ್ವರ್ಟ್ ಮಾಡಿಸ್ಕೊಳ್ಳೋದೇ ಒಳ್ಳೆ ಕೆಲಸ. ಸೊ ಇವಾಗ ಇನ್ನೊಂದು ATM ಅಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಆ್ಯಕ್ಚುಲ್ ಆಗಿ ಇಲ್ಲಿ ಸ್ವಲ್ಪ ಯಾವ ರೀತಿ ಕನ್ಫ್ಯೂಷನ್ಸ್ ಆಯಿತು ಅಂತ ಹೇಳ್ತೀನಿ ನಾನು. ಸೊ ATM ಅಲ್ಲಿ ದುಡ್ಡು ಡ್ರಾ ಮಾಡಬೇಕಾದ್ರೆ ಹೇಗಿರುತ್ತೆ ಅಂತ ಹೇಳಿ ಇದು Thailand ಲ್ಲಿ ತೋರಿಸ್ತಾ ಇರುವಂಥದ್ದು. ಸೊ ಪಿನ್ ಹಾಕಿ ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ರೀತಿ ಟ್ಯಾಕ್ಸ್ ಇರುತ್ತೆ. ನಾನು ಹಳೆ ತೋರಿಸಿದ್ದು ನಿಮಗೆ ಮತ್ತೊಂದು ಟ್ಯಾಕ್ಸ್. ಸೊ ಇವಾಗ ನಾನು 2000 ಡ್ರಾ ಮಾಡ್ತೀನಿ. 2000 ಡ್ರಾ ಮಾಡ್ತೀನಿ ಅಂತ ಹೇಳಿ ಒತ್ತಿದ ಮೇಲೆ ನನಗೆ ಇಲ್ಲಿ ತೋರಿಸುತ್ತೆ 220 ಬಟ್ಟು ಎಕ್ಸ್ಟ್ರಾ ಚಾರ್ಜಸ್ ಹೋಗುತ್ತೆ ಅಂತ ಹೇಳಿ. ಸೊ ಈ ಬ್ಯಾಂಕ್ ಅಂದರೆ TTTB bank ಅಂತ ಯಾವುದೋ ಇದೆಯಲ್ಲ, ಈ ಬ್ಯಾಂಕಲ್ಲಿ ನನಗೆ 220 ರೂಪಾಯಿ ಟೈ ಬತ್ ಹೋಗುತ್ತೆ. ಅಲ್ಲಿಗೆ ಒಂದು 700 ರೂಪಾಯಿ ತನಕನೂ ಫೈನ್ ಹೋಗುತ್ತೆ ನನಗೆ. ಸೊ ಆಮೇಲೆ ನಾನು ಎಸ್ ಅಂತ ಕೊಡ್ತೀನಿ. ಸೊ ಎಸ್ ಅಂತ ಕೊಟ್ಮೇಲೆ ಇಲ್ಲಿ ನಮಗೆ ಕ್ಲಿಯರ್ ಪಿಕ್ಚರ್ ತೋರಿಸುತ್ತೆ. ನಾವು 2000 ಡ್ರಾ ಮಾಡ್ತಾ ಇದ್ದೀವಿ, 220 ರೂಪಾಯಿ ಫೀಸ್ ಹೋಗುತ್ತೆ. ಎಕ್ಸ್ಚೇಂಜ್ ರೇಟು 1 ರೂಪಾಯಿಗೆ 0.38 ಬಟ್ನ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ 5.5% ಟ್ಯಾಕ್ಸ್ ಹೋಗುತ್ತೆ. ಈ ಒಂದು 2000 ತೈ ಬತ್ತಿಗೆ ನಮ್ಮ ಇಂಡಿಯನ್ ಕರೆನ್ಸಿ ಬಂದು 5724 ರುಪೀಸ್ ಅಂತ ಹೇಳಿ ತೋರಿಸ್ತಾ ಇರುವಂಥದ್ದು. ಸೊ ನನಗೆ ಇವಾಗ ಫೈನ್ ಹೋಗೋದು 220 ಟೈ ಬತ್ ಮಾತ್ರ. 5724, 2000ಗೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಎಷ್ಟಾಯಿತು ಅಂತ ಹೇಳಿ ಲೆಕ್ಕ ತೋರಿಸ್ತಾ ಇದೆ. ಸೊ ಇವಾಗ ನಾನು ದುಡ್ಡನ್ನ ಡ್ರಾ ಮಾಡಿದ್ದೀನಿ. ಸೊ ಕಾರ್ಡ್ ಎತ್ಕೊಂಡೆ, ಈಗ 2000 ಬರಬೇಕು.